ಅಲ್ಲ, ಈ ಭೀಮಣ್ಣಗೂ ಮತ್ತು ಲಿಂಗಣ್ಣಗೂ ಬೇಗ ಬರ್ರೋ ಅಂತಂತಂದು ನಾನು ಫೋನ್ ಮಾಡಿದ್ದೆ, ಏನು ಈಟ ತರ ಬರ್ಲಿಲ್ಲ ಇವರು? ಓ ಭೀಮಣ್ಣರು ಈಗ ಬಂದ್ರಾ? ಬರ್ರಿ ಒಳಗೆ ಕುತ್ಕೊ ಬರ್ರಿ, ಕುತ್ಕೊ ಬರ್ರಿ. ಯಾಕೆ ಇಷ್ಟೊಂದು ತಡ ಆತಲ್ಲ? ಏ ಒಂದ್ ದನ ಕರ ಮಾಡ್ಕೊಂಬಿಟ್ಟಿವಳಪ್ಪ. ಏ ಅದು ಬಾಸಿ ಬಳ್ದು ಆ ವಾರ್ನ ಮಾಡಿ ಬರತ್ತಿಗೆ ಈಟತ್ತಾತ್ ನೋಡು. ಹ್ಞೂ ಕಣಪ್ಪ, ನೀಂತೂ ಭಾಳ ಶ್ರಮಜೀವಿ ನೋಡಿ ನೀನಂತೂ. ಈ ಲಿಂಗಣ್ಣ ಬರ್ಲಿಲ್ಲ ನಿನ್ ಜೊತೆ? ಮತ್ತೆ ಲಿಂಗಣ್ಣನು ಸೇರಿಸಿ ಇಬ್ಬರ ಜೊತೆ ಬರ್ರಿ ಅಂತ ಹೇಳಿದ್ದೆ, ಮತ್ತೆ ನೀನು ಒಬ್ಬನೇ ಬಂದಿದ್ದೀಯಾ? ಏ ಬರ್ತದ್ನಪ್ಪ, ಅಲ್ಲಿ ಬರ್ತೀವಿ ಹೋಗ್ ನೀನು ಅಂತಂತಂದ, ಏನು ಉಂಟಿರ್ಲಿಲ್ಲಂತೆ. ಅದಕ್ಕೆ ನಾನು ಹಂಗೆ ಬಂದೆ, ಏನು ಅರ್ಜೆಂಟ್ ಕೆಲಸ, ಬೇಗ ಬರ್ರಿ ಬೇಗ ಬರ್ರಿ ಅಂತೆಲ್ಲ. ಅದಕ್ಕೆ ಏನೈತೆ ಏನೋ ಅರ್ಜೆಂಟು ಅಂತ ಅಂದ್ಕೊಂಡು ಬಂದೆ. ಗೌಡ್ರೆ ಗೌಡ್ರೆ, ಏನೋ ಬರಳಿದ್ರಂತೆ? ಓ ಅರಡ ಅಂದಿತ್ತಾನೆ ಅರೆ ಬಂದ್ರೆ ನೀನು ನಿಂತದಾನೆ. ಕುಂತ್ಕೊ ಬರ್ರಿ ಕುಂತ್ಕೊ ಬರ್ರಿ, ಮಾತಾಡೋಣಂತಿ. ಏ ಕುಂತ್ಕೊಂಡ್ ಮಾತಾಡ್ಕೊಳ್ಳೋ ಟೈಮ್ ಇಲ್ಲ ಗೌಡ್ರಿ. ಅಲ್ಲ ಗೌಡ್ರೆ, ನಿಮಗೇನು ವಿಷಯ ಗೊತ್ತೈತಾ ಗೊತ್ತಿಲ್ಲ? ಅಲ್ಲ, ಪಂಚಾಯತಿ ಕರೆದವ್ರೆ ರಾಮಜ್ಜರು, ನಿಮಗೇನು ವಿಷಯ ಗೊತ್ತಿಲ್ಲ ನಿಮಗೆ? ನಿಮ್ಮೇಲೆ ಕರೆದಿರೋದು. ಅಲ್ಲ, ಟೈಮ್ ಆಗಿತ್ತು, ಹತ್ತು ಗಂಟೆ ಬರ್ರಿ ಅಂತ ಜನರಿಗೆ ಹೇಳಿದ್ವಿ, ಅಲ್ಲಿ ಒಂಬತ್ತುವರೆ ನೀವು ಹೋಗೋದಕ್ಕೆ ಹಾಕುತ್ತೆ. ಬರ್ರಿ ಹೊರಡ್ರಿ ಮತ್ತೆ ಹೋಗೋಣ. ಹಾ, ಅದ್ರ ಬಗ್ಗೆನೇ ಮಾತಾಡ್ಬೇಕು ಅಂತ ನಿಮ್ಗೆ ಕರೆದಿರೋದು. ಕುತ್ಕಾರಿ ಒಂದ್ ಹೆಜ್ಜೆ ಹೋಗೋಣಂತೆ. ಏನು ಕಾಯರ್ ಕಾಯ್ತಾರೆ, ಏನ್ ಜನ ನಮಗೆ ಕಾಯಕ್ಕೆ ಇರೋದು. ಏನು ನಾವು ಅವ್ರಿಗಿನ ಮುಂಚೆ ಹೋಗೋದಲ್ಲ, ನಮ್ಮನ್ನ ಅವ್ರು ಹೋಗಿ ಕಾಯ್ಬೇಕು, ಅದು ನಮಗೆ ಬೆಲೆ. ಹ್ಮ್ ಕುಂತ್ಕೊಂಡಿವ್ ಅದೇನು ಹೇಳ್ರಿ ಗೌಡ್ರಿ, ಟೈಮ್ ಆಕುತಿ. ಥಾ ಅದೇನಲ್ಲ, ಅವನು ರಾಮಜ್ಜ ಏನ್ ವಿಚಾರಕ್ಕೆ ಹಾಕಿರೋದು ಪಂಚಾಯತಿಗೆ? ನಿಮ್ಮ ಮಗನ ಮೇಲೆ ಹಾಕಿದಾರಪ್ಪ, ಅದೇನೋ ನಿಮ್ಮ ಮಗ ಏನೋ ಮೋಸ ಮಾಡಿದ್ದೇನೆ ಅಂತಂತಂದು ಪಂಚಾಯತಿಗೆ ಹೇಳ್ದನ್ ರಾಮಜ್ಜ. ಅಲ್ಲ ಹೌದು, ಆ, ಗೊತ್ತು ನನಗೂ ಗೊತ್ತಾತು ಏನ್ ವಿಚಾರ ಅಂತಂತಂದು. ಏ ಭೀಮಾ, ಇವನೇನೋ ಭಾಳ ಮಸ್ಲತ್ ಮಾಡ್ತಿರಂಗಿದ್ದಂಗೆ ಕಣೋ, ಹುಷಾರಿ ಹುಷಾರಿ ಹೇಳ್ದಿ ನೋಡು, ಏನಕ್ಕೂ ಹೂ ಬಿಡ್ಬೇಡ. ಹ್ಮ್ ನಂಗೆ ಗೊತ್ತೈತೆ ಸುಮ್ನಿರ. ಏನ್ ಗುಸ ಗುಸ ಅಂತಿದ್ರಲ್ಲ, ಏನ್ ಹೇಳಿ ಜೋರಾಗೆ? ಏ ಏನಿಲ್ಲ ಏನಿಲ್ಲ, ಏನ್ ವಿಚಾರ, ಏನಕ್ಕೆ ಏನ್ ಮೋಸ ಮಾಡಿದಾನೆ? ಆ ಥೋ ಅದು ಏನೋ ಅಲ್ಲಪ್ಪ, ಏನೋ ಈಗಿನ ಕಾಲದ ಹುಡುಗರು ಏನೋ ರಾಮಜನ್ ಮಗಳಿದಲ್ಲ ಅದು ಪಾರಿ ಎಂಬ ಹುಡುಗಿಯ ಏನೋ ನಮ್ಮ ಮಗ ಒಂದು ಐದು ವರ್ಷದಿಂದ ಇಷ್ಟಪಟ್ಟದನಂತೆ. ಅದು ಇದು ಒಂದ್ ಸ್ವಲ್ಪ ಕಾಲೇಜಿಗೆ ಹೋಗ್ತಾ ಬರ್ತಾ ಇಷ್ಟಪಟ್ಟುತ್ತವೆ. ಹ್ಞೂ ಇಷ್ಟಪಟ್ಟಿದ್ದಾರೆ, ಅದ್ರಾಗೇನೀಗ? ಥೋ ಅಲ್ಲೇ ಇರೋದು ಪೂರ್ತಿ ಕೇಳ ಭೀಮಣ್ಣ ನೀನು. ಏ ಮದಿಕೆನೆ ಬಂದು ಬಾಯಕ್ ಪಡ ಇಲ್ಲಿ ಕೇಳಿಲ್ಲ ಏನಾಯ್ತು ಅಂತಂತಂದು. ಅಲ್ಲ ಅದು ಏನಾನ ಇರ್ಲಿ, ಇಲ್ಲಿ ನಾವು ಮನೆ ಕುತ್ಕೊಂಡು ತೀರ್ಮಾನ ಮಾಡೋ ವಿಚಾರ ಅಲ್ಲಲ್ಲ ಗೌಡ್ರೆ ಇದು. ಆ ಇದು ಪಂಚಾಯತಿ ಕರೆದ್ರೆ ಪಂಚಾಯತಿ ನಾವು ಕುತ್ಕೊಂಡು ತೀರ್ಮಾನ ಮಾಡ್ಬೇಕು. ಇಲ್ಲಿ ಕುತ್ಕೊಂಡು ಹೆಂಗ್ ತೀರ್ಮಾನ ಮಾಡ್ತೀರಾ ನೀವು? ಆ ನಮ್ಮನ್ನ ಯಾಕೆ ಇಲ್ಲಿ ಕರೆದ್ರಿ? ಆ ಥೋ ಇದೇ ವಿಚಾರ ಮಾತಾಡಕ್ಕೆ ಕರೆದಿರೋದು, ಸ್ವಲ್ಪ ತಡ್ಕ. ಏನ್ ಹಂಗೆ ಅವಸರ ಮಾಡ್ತೀಯಪ್ಪ ನೀನಂತೂ. ಬರೀ ದೇಹ ಮಾತ್ರ ಆನೆ ಬೆಳ್ಸ್ಕೊಂಡಂಗೆ ಬೆಳ್ಸ್ಕೊಂಡಿದೀಯ, ಬುದ್ಧಿ ಮಾತ್ರ ಇಲ್ಲ ನಿನಗೆ. ಭೀಮ ಭೀಮಣ್ಣ ನೀನು ನೋಡಕ್ ಮಾತ್ರ ಭೀಮಿದ್ದಂಗೆ, ಬುದ್ಧಿ ಮಾತ್ರ ಸೊನ್ನೆ ನಿಂಗೆ. ಥೋ ಗೌಡ್ರೆ, ನೀವ್ ಏನ ತಲೆಲ್ಲ ಮಾತಾಡ್ಬೇಡ್ರಿ, ಏನ್ ಐತೋ ಅದನ್ನ ಹೇಳ್ರಿ. ಏ ನೀನೇನ ನಿಂಗ ಹಿಂಗ್ ಮಾತಾಡ್ತಿದೀಯಾ? ಈಗ ಏನ್ ಗೌಡ್ರೆ, ನಮಗೆ ಟೈಮ್ ಆಗುತ್ತೆ. ಆ ನಮ್ಮ ನಂಬ್ಕೊಂಡು ಅಲ್ಲಿ ಜನ ಬಂದಿರ್ತಾರೆ, ನಾನು ಜನಗಳು ಕಾಯ್ಸಕ್ಕಾಗೋದಿಲ್ಲ. ನಿಮ್ದೇನೈತೆ ಅಷ್ಟು ಹೇಳ್ರಿ ಬೇಗ ಬೇಗ. ಥೋ, ಅದೇನಂದ್ರೆ ನಮ್ಮ ಮಗ ಪಾರಿಯ ಒಂಚೂರು ಮದುವೆಗೂ ಮುಂಚೆನೆ ತಾಯಿ ಆಗ್ತಾಳಂತಪ್ಪ, ಅದು ನಮ್ಮ ಮಗನಿಂದನೇ ಆಗ್ತೈತಂತೆ ಆ ಹುಡುಗಿ. ಅದಕ್ಕೆ ಸ್ವಲ್ಪ ನೀವು ನಮ್ಮ ಕಡೆಗೆ ನ್ಯಾಯನ ಹೇಳ್ತೀರೇನೋ ಅಂತ ನಿಮಗೆ ಕರ್ತೆ. ಗೌಡ್ರೆ, ಇದು ನಿಮಗೆ ಸರಿ ಅನ್ಸುತ್ತಾ? ನಿಮ್ಗೆ ಎರಡು ಹೆಣ್ಮಕ್ಳಿದ್ದಾರೆ. ಹಾ, ಆ ಎರಡು ಹೆಣ್ಮಕ್ಳಿಗೆ ಇದೇ ಪರಿಸ್ಥಿತಿ ಬಂದಿತ್ತು ಅಂತಂತಂದ್ರೆ ಹಿಂಗೆ ಮಾತಾಡ್ತಿದ್ರೆ ನೀವು? ಆ ಇದೆಲ್ಲ ಸರಿ ಇಲ್ಲ ಗೌಡ್ರೆ, ಇದೆಲ್ಲ ಸರಿ ಇಲ್ಲ. ನಮ್ಮನ್ನ ನಮ್ಮನ್ನ ಪಂಚರು ಅಂತ ಮಾಡಿದ್ಮೇಲೆ ನಾವು ಆ ಸ್ಥಾನಕ್ಕೆ ಬೆಲೆ ಕೊಟ್ಟು ಆ ಸ್ಥಾನಕ್ಕೆ ಹೆಂಗಿರ್ಬೇಕು ಹಂಗಿರ್ಬೇಕು ಗೌಡ್ರೆ. ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಸರಿ. ನಾವೇ ಕೆಲಸ ಎಲ್ಲ ಮಾಡೋದು, ನಮ್ಮ ನ್ಯಾಯ ಹೆಂಗೈತೋ ಆ ಪರವಾಗಿ ಹೋಗ್ತೀವಿ ಗೌಡ್ರೆ. ಆ ನೀವೇನ ಅನ್ಕೊಳ್ಳಿ, ನೀವು ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡು ಪರವಾಗಿಲ್ಲ, ನಾವು ನ್ಯಾಯ ಹೆಂಗೈತೋ ಹಂಗೆ ಹೋಗೋದು. ಏ ಹೌದ್ ಕಣ ಭೀಮಣ್ಣ, ಕರೆಕ್ಟಾಗಿ ಹೇಳ್ದೆ. ಆ ಅಲ್ಲ ಗೌಡ್ರೆ, ನೀವು ಯಾ ಇದ್ರ ಮೇಲೆ ನಮ್ಮನ್ನ ಕರ್ಸಿದ್ರಿ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಆ ಅಲ್ಲ, ನಾವು ನಿಮ್ಮ ಪರವಾಗಿ ಮಾತಾಡ್ತೀವಿ ಅಂತ ನೀವು ಹೆಂಗ್ ಅಂದ್ಕೊಂಡ್ರಿ ನೀವು ಅಂತಂತಂದು? ಆ ನಾವ್ ಎಂದಿದ್ರು ನ್ಯಾಯದ ಪರವಾಗಿ ನಾವು ಮಾತಾಡೋದು. ತೋ ನೀವ್ಯಾಕಪ್ಪ ಹಂಗೆ ರುಚಿ ಹೇಳ್ತೀರಾ? ನಿಮ್ಮ ಕೈ ಬೆಚ್ಚಗೆ ಮಾಡ್ತೀನಿ ನಾನು, ನಿಮ್ಗೆ ಎಷ್ಟು ಬೇಕು ಹೇಳ್ರಿ ನಾನು ಕೊಡ್ತೀನಿ. ಅದೇ ಪರ ಆದರೆ ನ್ಯಾಯ ಮಾತ್ರ ನಮ್ಮ ಕಡೆಗೆ ಹೇಳ್ಬೇಕು ನೀವು ಅಷ್ಟೇನೆ. ಥೋ, ಅದು ಹೆಂಗಾಗೋದು ಗೌಡ್ರೆ? ಏ, ನೀವು ಏ ಹಂಗೂ ಅಲ್ಲ ಹಿಂಗೂ ಅಲ್ಲ. ಅದು ಅದೇ ಭೀಮಣ್ಣ, ನಮ್ಮ ಜಾತಿ ಬೇರೆ ಅವ್ರ ಜಾತಿ ಬೇರೆ. ಆ ಹೆಂಗೆ ಜಾತಿ ಜಾತಿ ಕೂಡಿ ಹೆಂಗಾಕುತ್ತಪ್ಪ? ಏ ಹಂಗಲ್ಲ ಗೌಡ್ರೆ, ಆ ನೀವು ಅದು ನೀವೊಬ್ಬರು ನ್ಯಾಯಸ್ಥನ ಸ್ಥಳದಾಗ ಕೂತ್ಕೊಂಡು ನೀವು ಹಿಂಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ಹೇಳ್ರಿ ನೋಡೋಣ. ಆ ಜಾತಿ ಗೀತಿ ನೋಡ್ಕೊಂಡು ನಿಮ್ಮ ಮಗ ಹಂಗಿದ್ರೆ ಈ ತಪ್ಪು ಕೆಲಸ ಮಾಡಿದ್ನ ಹಂಗಿದ್ರೆ, ಆ ಆ ಹುಡುಗಿದು ಎಷ್ಟು ತಪ್ಪೈತೆ, ನಿಮ್ಮ ಮಗುದು ಎಷ್ಟು ತಪ್ಪೈತೆ. ಆ ಇದ್ರಲ್ಲಿ ತಪ್ಪು ಸರಿ ಅನ್ನೋದೆಲ್ಲ ಕೊಡ್ರೆ, ನೀವು ಆ ಹುಡುಗಿನ ಸೊಸೆ ಮಾಡ್ಕೊಂಡ್ಲೇಬೇಕು. ನಮ್ದು ಇಲ್ಲೇ ಹೇಳ್ತಿದ್ವಿ ನೋಡ್ರಿ, ನಾವು ನಿಮ್ಮ ಹತ್ರ ದುಡ್ಡಿಸ್ಕೊಂಡು ನಾವು ಇದೆಲ್ಲ ಹೇಳಕ್ ನಾವು ತಯಾರಿಲ್ಲ. ನಾವು ಹೇಳಲ್ಲ, ಇಲ್ಲ ಈ ಥರ ಎಲ್ಲ ಸುಳ್ಳು ಹೇಳಲ್ಲ ನಾವು.
ಏ ಭೀಮಣ್ಣ, ಏ ಅವನಿಗಿಂತ ಜಾಸ್ತಿ ಒಂಚೂರು ತೊಳ್ತೀನಿ ಕಣೋ, ನೀನು ಒಂಚೂರು ಹೇಳು ಅವನಿಗೆ. ಏ ಅವನೇನೋ ಹಂಗಾಡ್ತಾನ ನೋಡಿ, ಏ ಜಿಲ್ಲೆ ಬಿಟ್ಕೊಂಡು ಹಂಗಾಡ್ತಾನಲ್ಲೋ ಮೈ ಮೇಲೆ. ಏ ಒಂಚೂರು ಹೇಳ ಹೇಳ ಭೀಮಣ್ಣ, ಏ ಹೇಳ, ನಿನ್ನ ಕೈಯಾಗ ಆಗಿರೋದೇನ ನೋಡ್ಕೊಂತ ನಾನು ಆಮೇಲೆ ಹೇಳು ಹೇಳು. ಆಮೇಲೆ ನಾನೇ ನಿಮ್ಮ ಕೈ ಬೆಚ್ಚ ಮಾಡ್ತೀನಿ ಚೂರು, ಎಲ್ಲ ತೀರ್ಪು ತೀರ್ಪು ಎಲ್ಲ ಮುಗಿದ್ಮೇಲೆ ಕೈ ಬಿಚ್ಚಿ ಮಾಡ್ತೀನಿ ಚೂರು, ಹೇಳು ಹೇಳ ಹೇಳು ಒಪ್ಸ ಅವನಿಗೆ. ಓಹೋ, ಈ ಒಬ್ಬ ಏನು ಈ ಪಂಚಾಯತ್ ಕಟ್ಟೆ ಮೇಲೆ ಕರ್ಕೊಂಬಂದು ಇಲ್ಲಿ ಮೀಟಿಂಗ್ ಮಾಡ್ತಾನಲ್ಲ, ಏನೋ ಕಿತಾಪತಿ ಕೆಲಸ ಮಾಡ್ತಾನೆ ನಮ್ಮಪ್ಪ, ನಂಗೆ ಗೊತ್ತಾಗ್ತೈತೆ. ನಾನು ಈ ವಿಷಯ ಮೊದಲು ನಮ್ಮ ಪಾರಿಗೆ ಕೇಳಬೇಕು. ಇಲ್ಲಿ ಏನೇನು ಮಾತಾಡ್ತಂತ ಪೂರ್ತಿ ಕೇಳಿಸ್ಕೊಂತೀನಿ, ಆಮೇಲೆ ಫೋನ್ ಮಾಡಿ ಪಾರಿಗೆಲ್ಲ ಹೇಳ್ತೀನಿ.
ಗೌಡ್ರೆ ಅದು ಹಂಗಲ್ಲ ಗೌಡ್ರೆ, ಅವನು ನ್ಯಾಯದ ಪರವಾಗಿ ಮಾತಾಡ್ತೀಯಾನೆ, ನಾನು ಹಂಗೆ ಅನ್ಯಾಯದ ಪರವಾಗಿ ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಗೌಡ್ರೆ? ಆ ನಿಮ್ಮ ಹತ್ರ ನಾನು ಕಾಸು ಇಸ್ಕೊಂತೀನಿ ಅಂದರೆ ಅವನು ಇಸ್ಕೋಬೇಕಲ್ಲ. ಅವನು ಸ್ವಲ್ಪ ಸ್ವಾಭಿಮಾನಿ ಮನುಷ್ಯ ಗೌಡ್ರೆ, ಹಂಗೆಲ್ಲ ನ್ಯಾಯದ ಪರವಾಗಿ ಅವನು ಹೇಳೋದು ಒಂಚೂರು.
ಏ ಅವ್ನು ಹೇಳಿದ್ರೆ ಹೇಳ್ಕೊಂಡು ಕಣ, ಆದರೆ ಪಂಚಾಯತಿಗೆ ಈಗ ಮೂರು ಜನ ಇದೀವಿ ನಾವು ಮುಖ್ಯಸ್ಥರು ಅಂತಂತಂದು, ಇಬ್ರು ಹೇಳಿದ್ದೆ ನ್ಯಾಯ ತಾನೇ, ಒಬ್ರು ಹೇಳಿದ್ದೀನಿ ಯಾರೂ ಒಪ್ಕೊಳಲ್ಲ. ಹ್ಞೂ ಬಹುಮತ ಯಾವ್ದೈತೋ ಆ ಕಡೆಗೆ ಹೋಗ್ತಾರೆ ತೀರ್ಪು. ಅದಕ್ಕೆ
ಇದೇನಿದು, ಈ ಭೀಮಣ್ಣ ಕರ್ಕೊಂಡು ಏನೋ ಗುಸ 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 ಅಂತ ಪ್ಲಾನ್ ಮಾಡ್ತಾವನಾಲೇ ಇವನು ಗೌಡ. ನಾನು ಏನೇ ಮಾಡಿದ್ರು ಒಪ್ಪಂಗಿಲ್ಲ, ಒಪ್ಪಬಾರ್ದು. ನನ್ನ ಒಂದು ಇದೇನಿದ್ರು ಆ ಪಾರಿ ಕಡೆಗೆ ಆಗಿರುತ್ತೆ, ರಾಮಜ್ಜ ಕಡೆಗೆ. ಪಾಪ ಬಡವರು ಅಂತಂತಂದು ಅವ್ರನ್ನ ಎಷ್ಟೋ ಮಟ್ಟಿಗೆ ತಾತ್ಸಾರ ಮಾಡ್ತಾರಲ್ಲ ಇವರು ಅಂತಂತಂದು.
ಈಗ ಕೇಳಪ್ಪ, ನೀನು ಹೋಗ್ಲದ ಏಟ್ ದುಡ್ಡು ಅಂತಂದು ಕೇಳು, ನಾನು ಆಟ್ ಕೊಡ್ತೀನಿ. ಪರವಾಗಿ ಮಾತ್ರ ನಮಗೆ ಆಗ್ಬೇಕು ನೋಡಿ, ತೀರ್ಪು ಹೇಳಿದ್ದೀನಿ. ಆ ಈ ಮದುವೆ ಎಲ್ಲೂ ಏನು ಮಾಡೋಂಗಿಲ್ಲ, ಮತ್ತು ಆ ಹೊಟ್ಟೆಗೆ ಪಿಂಡ ಐತಲ್ಲ, ಆ ಪಿಂಡ ಆ ಪಿಂಡ ತೆಗಿಸ್ಬೇಕು ಅಂತಂದು ನೀವು ತೀರ್ಪು ಕೊಡಬೇಕು.
ಥೋ ಗೌಡ್ರೆ, ಅದು ಅಷ್ಟು ಸುಲಭದ ಮಾತಲ್ಲ ಗೌಡ್ರೆ. ಇಡೀ ಊರಿಗೆ ಊರೇ ಒಂದಾಗುತ್ತೆ ಇಂಥ ವಿಚಾರದಾಗೆ. ನಿಮಗೆ ಆ ಊರಿಂದ ಇದ್ರದ್ದು ನಿಮಗೆ ಗೊತ್ತ- ಗೊತ್ತಾಗ್ತಿಲ್ಲ ಊರಿನ ಪರಿಸ್ಥಿತಿ ಏನೈತೆ ಅಂತಂತಂದು. ಊರಾಗ ಎಲ್ಲರೂ ರಾಮಜನ್ ಪರವಾಗಿ ಸೀತಕ್ಕನ್ ಪರವಾಗಿ ಇದ್ದಾರೆ, ನಿಮಗೆ ಗೊತ್ತಾಗ್ತಿಲ್ಲೋ?
ಏ ದುಡ್ಡಿನ ಮುಂದೆ ಯಾರು ಯಾವ ಜನನೂ ಇಲ್ಲ ಕಣೋ. ಎಲ್ಲರೂ ಎಲ್ಲರೂ ಸಮೇತನು ದುಡ್ಡಿನ ಮುಂದೆ ಬಗ್ಲೇಬೇಕು, ತಲೆ ಬಾಗಿಸ್ಲೇಬೇಕು. ಆ
ಏ ಭೀಮಣ್ಣ, ಟೈಮ್ ಆಗುತ್ತೆ ಕಣಪ್ಪ. ಏನು ಏ, ನೀನೇನಪ್ಪ ನೀನು? ಥೋ, ಸ್ವಲ್ಪ ತಡ್ಕೊಳ್ಳಲ್ಲ ಏನು ಹಂಗಿದ್ದು ಮಾಡ್ತೀಯಪ್ಪ, ಒಂದೇ ಅವಸರ ಮಾಡ್ತೀಯ ನೀನಂತೂ.
ನೋಡ, ಇಬ್ಬರಿಗೂ ಸೇರಿಸಿ ಇಪ್ಪತ್ತು ಸಾವಿರ ಕೊಡ್ತೀನಿ. ಹ್ಞೂ, ಇಪ್ಪತ್ತು ಸಾವಿರ ಕೊಡ್ತೀನಿ. ಇಬ್ಬರು ಹಂಚ್ಕೊಂಡು ತೀರ್ಪನ್ನ ನಮ್ಮ ಕಡೆಗೆ ಕೊಡ್ಬೇಕು. ಹಾಂ, ಏನು? ಅಯ್ಯೋ ಬೇವರ್ಸಿ ನನ್ನ ನಮ್ಮಪ್ಪ. ಆ ಅಲ್ಲ ಕಣೋ, ಆ ದುಡ್ಡಿಗಾಗ್ಲಿನೇ ನಿನ್ನ ಒಂದು ಇದನ್ನೇ ಮಾರ್ಕಂತಿದ್ಯಲ್ಲ ನೀನು. ಥೂ, ನಿನ್ನ ಜನ್ಮಕ್ಕಿಷ್ಟು. ಹಾಂ, ಅಲ್ಲ, ದುಡ್ಡಿಗಾಗಲಿ ಮಗನ ಭವಿಷ್ಯನೇ, ಮಗ ಮಗನ ಇಷ್ಟ ಕಷ್ಟ ಏನೂ ಕೇಳಲ್ಲ. ನಿನ್ನಂತ ತಂದೆ ಯಾವನಿಗೆ ಬೇಕು? ಥೂ ನಿನ್ನ. ದುಡ್ಡೊಂದು ಇದ್ಬಿಟ್ರೆ ಇಡೀ ಪ್ರಪಂಚನೇ ಕೊಂಡ್ಕೋಬೇಕು ಅಂತ ಅಂತ ಅನ್ಕಂತಾನೆ. ಇಂಥ ನಮ್ಮಪ್ಪ ಯಾವನಿಗೂ ಬೇಡ. ಥೂ ಇವನ.
ಗೌಡ್ರೆ, ಹ್ಮ್, ಅಲ್ಲ ಅದು ಇಪ್ಪತ್ತು ಸಾವಿರ ರೂಪಾಯಿ ಮ್, ಕಮ್ಮಿ ಆಗುತ್ತೆ ಗೌಡ್ರೆ. ನಾವು ಇಪ್ಪತ್ತು ಸಾವಿರಕ್ಕೆಲ್ಲ ಒಪ್ಕೊಳಕ್ಕಾಗಲ್ಲ. ಇವನೇ ನೀನು ದುಡ್ಡು ಗಿಡ್ಡು ಅಂತ ಎಲ್ಲ ಮಾತಾಡ್ತೀಯಾನೆ? ಏಯ್ ಭೀಮಣ್ಣ, ಏನೋ ಅದು ದುಡ್ಡು ಗಿಡ್ಡು ಅಂತ ಏನೇನೋ ಮಾತಾಡ್ತಿದ್ಯಾ? ನೀನೇನೇನು ಒಪ್ಕೋಬೇಡಪ್ಪ, ಹೇಳಿದೀನಿ ನೋಡು ಮುಂಚೆನೆ. ಏ ನೀನು ಸುಮ್ ಕೂತ್ಕೊಳ್ಳ. ಏನು ಬಡವ್ರಿಗೆ ನ್ಯಾಯ ಕೊಡ್ಸ ಆಗೋದೇನೈತೆ? ಏ ನಮಗೆ ನಾ ರಾಮಜ್ಜ ಸೀತಕ್ಕೇನು ಒರ್ಸೊರ್ಸ್ ಕೊಡ್ತಾರ? ಆ ಹೆಂಗೋ ಒಂದು ಈಟು ಬಂದಿದ್ದನ್ನು ತಗೊಂಡು ಜೊಮ್ಮೆ ಕಿಕ್ಕೊಂಡು ನೋಡ್ಬೇಕು ನಾವು. ಏ, ನೀನು ಏ ಅದು ಹಂಗಲ್ಲಪ್ಪ, ಹಂಗಲ್ಲದು. ಏ ಹಂಗೂ ಅಲ್ಲ ಹಿಂಗೂ ಅಲ್ಲ, ಸುಮ್ ಕೂತ್ಕೊಳ್ಳೋ ಸ್ವಪತ್ತು. ಸರಿ, ಅದೇನು ಮಾತಾಡ್ಕಂತೀಯ ಮಾತಾಡ್ಕೊಳಪ್ಪ.
ಏನಪ್ಪ ಏನೀಗ ಅದ್ರ ಮೇಲೆ ಒಂದು ಐದು ಸಾವಿರ ಹಾಕ್ಕೊಡ್ತನಪ್ಪ. ಆ ಅದಕ್ಕೂ ಮೀರು ಕೇಳಬೇಡ ನನ್ನ ಹತ್ರ, ನನ್ನ ಹತ್ರ ಇಳುವೂ ಇಲ್ಲ, ಹೇಳಿದ್ದೀನಿ ನೋಡು.
ನೋಡ್ರೆ, ನಾವು ಇಡೀ ಊರ್ನ ಎದುರಾಕೊಂಡು ನಿಮಗೆ ತೀರ್ಪು ಕೊಡೋದು. ಹಾಂ ನೋಡ್ರಿ, ನಾವು ಬರೋಬ್ಬರಿ ಐವತ್ತು ಸಾವಿರ ರೂಪಾಯಿ ಕೊಡ್ರಿ, ನಾನು ತೀರ್ಪು ಕೊಡ್ತೀನಿ. ಹಾಂ, ಐವತ್ತು ಸಾವಿರ? ಅಯ್ಯ, ಭಾಳ ಜಾಸ್ತಿ ಆಯ್ತು ಕಣ ಭೀಮಣ್ಣ. ಏ ನೀನೇನು ಮರಿಯಾ, ನಾನು ಇಪ್ಪತ್ತೈದು ಸಾವಿರ ಕಂಡ್ರೆ ಐವತ್ತು ಸಾವಿರ ಅಂತ ಹೇಳ್ತೀಯಾ? ಹೌದು ಗೌಡ್ರಿ, ಇಡೀ ಊರ್ನ ಎದುರಾಕಂಡು ಕೊಡ್ಬೇಕು ನಾವು ತೀರ್ಪು. ಏನು ಹಂಗೆ ಸುಲಭ ಆಗುತ್ತೆ ಅಂತ ಮಾಡ್ತೀಯ? ಪಂಚಾಯತಿ ಬಂದು ನೋಡ್ಬರ್ರಿ, ಜನ ಏಟ್ ಕಲ್ತ್ಕೊಂಡಿದ್ದಾರೆ ಏನಾಗಿದೆ ಅಂತಂತಂದು. ಇಡೀ ಹೆಂಗಸ್ರೆಲ್ಲ ಬಂದು ಸೀತಕ್ಕಂಪುರ ನಿಂತ್ಕೊಂಡಿದ್ದಾರೆ, ಇಡೀ ಊರ್ ಹೆಂಗಸ್ರೆಲ್ಲ. ಆ ಆ ಹೆಂಗಸ್ರು ಬಾಯಿನ ಮುಚ್ಚಿಸ್ಬಿಟ್ಟು ತೀರ್ಪು ಕೊಡೋದು ಬೇಡವಾ?
ಅಯ್ಯೋ ಬೇವರ್ಸಿ ನನ್ನ ಮಕ್ಕಳ, ಅಲ್ಲ ಕಂಡ್ರು, ಆ ದುಡ್ಡಿಸ್ಕೊಂಡು ದುಡ್ಡಿಸ್ಕೊಂಡು ನಮ್ಮ ತಲೆ ಮೇಲೆ ಚಪ್ಪಲಿ ಎಳಿಬೇಕು ಅಂತಿದ್ದೀರಲ್ಲೋ. ಆ ನಿಮ್ಮನ್ನೆಲ್ಲ ಕಂಡ್ರು ಅನ್ನೋದು. ಆ ನಿಮ್ಮ ನಮ್ಮಪ್ಪ ನಿಮಗೆ ಲಂಚ ಕೊಟ್ಟು ತೀರ್ಕೊಡ್ರಿ ಅಂತ ಹೇಳ್ತಿದ್ದಾನಲ್ಲ, ನಮ್ಮ ಅಪ್ಪನ ತಗೊಂಡು ಹರೇ ಮೆಟ್ಟು ತಗೊಂಡು ಹೊಡಿಬೇಕು ನಮ್ಮ ಅಪ್ಪನ. ಥೂ, ಇವನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಆ ಮಗುನೇ ಮಗುನೇ ಬೇಕಿದ್ರೆ ಮಾರ್ಬಿಡ್ತಾನೆ ನಮ್ಮಪ್ಪ. ಬೇಕಿದ್ರೆ ದುಡ್ಡು ಬಂತು ಅಂತಂದ್ರೆ ಮಕ್ಕಳನ್ನು ಸಮೇತ ನೋಡಲ್ಲ, ಹಂಗೆ ಮಾರ್ಬಿಡ್ತಾನೆ ಅಂತ ದನ ಪಿಚಾಚಿ ನಮ್ಮಪ್ಪ.
ಮತ್ತೆ ದುಡ್ಡು ಕೊಟ್ರಿ ಕೊಟ್ರಿ. ಮತ್ತೆ ಈಗ ನಾವು ಹೋಗ್ತೀವಿ, ಹೋಗ್ಬಿಟ್ಟು ಅದು ಪಂಚಾಯತಿ ತಗ ಒಂಚೂರು ಮಾತಾಡ್ತಿರ್ತೀವಿ. ನೀವು ಮನೆಗಳೆಲ್ಲರೂ ಬರ್ಬೇಕು ಈ ಪಂಚಾಯತಿ ಹತ್ರ.
ದುಡ್ಡು ನೀವು ತೀರ್ಪು ಕೊಟ್ಟು ಮಂತಕ್ಕೆ ಬರ್ರಿ, ದುಡ್ಡು ರೆಡಿ ಇರುತ್ತೆ, ಎತ್ಕೊಂಡು ಹೋಗ್ರಿ.
ಅದೆಂಗಾಗುತ್ತೆ ಗೌಡ್ರೆ? ಆ ನಾವಲ್ಲಿ ತೀರ್ಪು ಕೊಟ್ಟು ಬಂದ್ಮೇಲೆ ನೀವು ಬಂದು ಇಲ್ಲಿ ದುಡ್ಡು ಕೊಡ್ಲಿಲ್ಲದ್ರೆ ಹಾಂ ಅದೆಂಗಾಗುತ್ತೆ?
ಏ ನನ್ನ ಮೇಲೆ ನಂಬಿಕೆ ಇಲ್ಲೇನೋ ನಿನಗೆ ಭೀಮಣ್ಣ?
ಏ ನಂಬಿಕೆ ಪ್ರಶ್ನೆ ಬೇರೆ, ದುಡ್ಡಿನ ಪ್ರಶ್ನೆ ಬೇರೆ ಗೌಡ್ರೆ. ಹಾಂ ನಂಗೆ ಅದೆಲ್ಲ ಗೊತ್ತಿಲ್ಲ. ನೀವು ಈಗ ದುಡ್ಡು ಕೊಟ್ಟರೆ ನಿಮ್ಮ ಪರವಾಗಿ ತೀರ್ಪು, ಇಲ್ಲಾಂದ್ರೆ ಏನಿಲ್ಲ. ಅವ್ರ ಕಡೆಗೆ ನಾನು ತೀರ್ಪು ಕೊಡ್ತೀನಿ. ನಾನು ನ್ಯಾಯ ಇರೋದೇ ಅವ್ರ ಕಡೆ ಗೌಡ್ರೆ. ನಿಮ್ಮ ಕಡೆಗೆ ಒಂದು ಪರ್ಸೆಂಟಿಂದ ನ್ಯಾಯನೂ ಇಲ್ಲ ಗೌಡ್ರೆ. ಆ ಒಂದು ಭಾಗ ನ್ಯಾಯನೂ ಇಲ್ಲ ನಿಮ್ಮ ಕಡೆ. ತೀರ್ಪು ನಾವು ಮನಸ್ಪೂರ್ವಕವಾಗಿ ತೀರ್ಪು ಕೊಡ್ತೀವಿ ಅಂತಂದ್ರೆ ಅದು ರಾಮಜ್ಜರ ಕಡೆಗೆ ತೀರ್ಪು ಕೊಡ್ಬೇಕು. ನಾವು ಏನೋ ನೀವು ದುಡ್ಡು ಕೊಡ್ತಿದ್ರ ಮತ್ತೆ ಬೇಕಾದ ಮನುಷ್ಯರು ಆ ದೊಡ್ಡ ಮನುಷ್ಯರು ಊರಿಗೆ ಅಂತಂದು ಹೇಳಿ ಏನೋ ಒಪ್ಕೊಂತಿದೀವಿ ಅಷ್ಟೇನೆ. ಸರಿನಪ್ಪ, ಹಂಗಿರ್ತಾಳೆ, ನಮ್ಮ ಅಯ್ಯಮ್ಮ ಕರಿತೀನಿ, ಕರೆದು ಕೊಡ್ತೀನಿ. ಜಯಿ ಜಯಿ ಬಾರಿ ಇಲ್ಲಿ.
ಓ, ನಮ್ಮ ಅಮ್ಮ ಬರ್ತೀನಿ, ನಾನು ಹೋಗ್ತೀನಿ. ವಿಷಯ ಎಲ್ಲ ಕೇಳ್ಸ್ಕೊಂಡಿದ್ದಾತು. ಹೋಗ್ಬಿಟ್ಟು ನಮ್ಮ ಪಾರಿ ಮನೆ ವಿಚಾರ ಮುಟ್ಟಿಸ್ತೀನಿ. ನೀನೇನು ಫೋನ್ ಮಾಡೋಣ, ಅದ್ರ ಮತ್ತೆ ಹೋಗ್ಬಿಡ್ತೀನಿ. ಏ, ಇವರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡಂತೆ. ಹಾಂ, ಹೋಗ್ಬಿಟ್ಟು ಅಲ್ಲಿ ಬೀರಾಗೆ ದುಡ್ಡು ದುಡ್ಡು ಐತಲ್ಲ ಅಲ್ಲಿ, ಐವತ್ತು ಸಾವಿರ ರೂಪಾಯಿ ದುಡ್ಡು ತಗೊಂಬರಗಿಲ್ಲ ಹೋಗಿ.
ಐವತ್ತು ಸಾವಿರ ರೂಪಾಯಿ ಯಾಕಪ್ಪ? ಸಾಲ ಇಸ್ಕೊಂಡು ದೇವ್ರ ಹತ್ರ?
ಹಾಲಲ್ಲ ಕಣೆ, ಲಂಚ ಲಂಚ ಕೊಡ್ತಿರೋದು. ಹಾಂ, ಹೋಗ್ಬಿಟ್ಟು ತೀರ್ಪು ಕೊಡಬಾರ್ದು ಅಂತಂದು ಭೀಮಣಿಗೆ ಲಿಂಗಣಿಗೆ ಕೊಡ್ತಿರೋದು. ಹೋಗೆ ತತರ ಹೋಗಿ ಅಲ್ಲಿ.
ಹೌದೇ, ಒಪ್ಪಿದ್ರೆ?
ಹ್ಞೂ, ಒಪ್ಪೋರ್ ಕಣೆ, ಒಪ್ಪೋರಿ. ಹೋಗಿ ಹೋಗಿ ತರಗ ಹೋಗಲ್ಲಿ.
ಹ್ಞೂ, ಸಕಳಪ್ಪ ಸಕಳಪ್ಪ. ಆ ತಗೊಬರ್ತೀನಿ ತಗೊಬರ್ತೀನಿ. ಅಪ್ಪ, ಏಟೋ ಸಮಾಧಾನ ಆತಪ್ಪ. ಹ್ಮ್, ತಾಳಪ್ಪ, ತಂದಿದ್ದೀನಿ, ಕೊಡು.
ಹ್ಞೂ ತಗೊಳ್ರಿ ಭೀಮಣ್ಣರೇ, ತಗೊಳ್ರಿ. ಏಯ್ ಭೀಮಣ್ಣ, ಅಲ್ಲ ಕಣೋ, ನಮ್ಮನೆ ನಾವು ಮಾರ್ಕೊಂಡಾಗ್ತೈತಲ್ಲೋ. ಏ ಥೂ, ಏನೇ ಸುಮ್ ಕುತ್ಕೊಳ್ಳ, ದುಡ್ಡಿ ಮುಂದೆ ಏನೈತೆ. ಹ್ಮ್, ಸರಿ ಗೌಡ್ರೆ, ನಾವು ಹಂಗಿರೋ ಪಂಚಾಯತಿಗೆ ಹೋಗ್ತೀವಿ. ಹೋಗ್ಬಿಟ್ಟು ನಿಮ್ಗೆ ಏನೇನು ಅನುಕೂಲ ಮಾಡ್ಬೇಕು ನಾವು ಮಾಡ್ಕೊಡ್ತೀವಿ. ಹಾಂ ಸರಿನಾ? ಹ್ಞೂ ಸರಿ ಕಣಪ್ಪ ಭೀಮಣ್ಣ, ಹೋಗಿ ನೀನು. ಸರಿ ಗೌಡ್ರೆ, ಬರೋದಾ? ಏ ಊನಪ್ಪ, ದುಡ್ಡು ದುಡ್ಡು ಕೊಟ್ಟಿದ್ದೀನಿ, ಹಂಚ್ಕೊಳ್ರಿ ಇಬ್ರು. ಹಾಂ ಹೆಂಗ? ಹಾಂ ತೀರ್ಪು ಮತ್ತೆ ನಮ್ಮ ಕಡೆಗೆ ಇರಬೇಕು. ಹ್ಞೂ ಸರಿ ಗೌಡ್ರೆ, ಆತಾಳ್ರಿ. ಏ ನಡಿಯಪ್ಪ ಲಿಂಗಣ್ಣ, ಟೈಮ್ ಹಾಕು ತಡಿ.
ಅಪ್ಪ, ಎಷ್ಟೋ ಒಟ್ಟು ತಲೆ ಮೇಲಿನ ಭಾರ ಕಮ್ಮಿ ಆದಾಗತ್ ನೋಡಪ್ಪ.
ಹಾಂ, ನನಗೆ ಬಾರ ಮಾಡ್ಬಿಟ್ಟು ನಿನ್ನ ತಲೆ ಬರ ಕಮ್ಮಿ ಆಯ್ತು ಅಂತ ಹೇಳ್ತೀಯಲ್ಲೇ. ಹ್ಞೂ, ಐವತ್ತು ಸಾವಿರ ತಿಂದಾಗಲ್ಲ ಉಂಡಂಗಲ್ಲ, ಯಾವೊಂದು ಬೈಕ್ ಇಕ್ತಂಗತ್ತ ಐವತ್ತು ಸಾವಿರ ರೂಪಾಯಿನೇ. ಹಂಗೆ ಬೇವರ್ಸಿ ಮುಂಡೆ ದುಡ್ಡು ಕಳೆದ್ಬಿಟ್ಟು ಹಂಗೇನೆ ಮಗು ನೆಟ್ಟು ಬೆಳೆಸಲಾರ್ದ ಹಂಗೇನೆ.
ಥಾ, ಹೋದ್ರ ಬಿಡಪ್ಪ ಅತ್ಲಾಗೆ, ಹೋಗ್ಲಿ ಬಿಡು. ಏನೋ ಒಟ್ಟು ಗಂಡದ ತಪ್ಪು ಅಂತ ಅನ್ಕ ನೀನ್ ಅತ್ಲಾಗೆ, ಹೋಗ್ಲಿ.
ಇಲ್ಲೇ ಅವನು ಬೆಳಿಗ್ಗಿಂದನೂ ಕಾಣ್ತಿಲ್ವಲ್ಲೇ, ಅವಾಗಲೇ ನೋಡ್ತಾನೆ ನೋಡ್ತಾನೆ, ಬರಂಗಿಲ್ವಲ್ಲೇ ಅವನು. ಎಲ್ಲಿದ್ದಾನೆ ಅವನು?
ಥಾ, ಈಗಿನ ಇದ್ನಲ್ಲಪ್ಪ, ಈಗಿನ ಇದ್ದಲ್ಲಿ ನೀನ್ ಕಾಣಲಿಲ್ಲ ಅವನು?
ಎಲ್ಲಿದ್ದಾನೆ? ಅವಾಗಿಂದ ಹುಡುಕ್ತಾನೆ ಇದ್ದೀನಿ, ಸಿಗ್ತಾನೆ ಇಲ್ಲ.
ಥಾ, ಈಗ ಇದ್ನಪ್ಪ, ಏನೋ ಹೋಗಿಂದ ಹೊರಕ್ಕೆ.
ಸರಿ ನಡಿ ಮತ್ತೆ ಪಂಚಾಯತಿ ಕಡೆದಾಗ ಹೋಗೋಣ, ಇನ್ನೇ ಮಾಡೋಣ, ಅಲ್ಲೇ ಟೈಮ್ ಆಗ್ತಾ ಬಂತು, ಹೋಗ್ಬೇಕು ನಡಿ ಎಲ್ಲರೂ.
ಹ್ಮ್ ಸರ್ಕಳಪ್ಪ ಆತಾಗ ಹೋಗೋಣಂತೆ. ನೋಡ್ರಿ, ಹಂಗು ಹಿಂಗು ನಾನು ಹೇಳ್ತೀನಿ ಸಾಧಿಸೇ ಬಿಟ್ಟೆ. ಆ ದುಡ್ಡಿ ಮುಂದೆ ಯಾ ನ್ಯಾಯನೇ ಇಲ್ಲ ಅಂತ ತಂದು ಇದು ಬಂದಿಗ ಅದೇನು ಪಂಚಾಯತಿಗೆ ಅದೇನು ವಾದ ಮಾಡ್ತಾಳೋ ಮಾಡ್ಲಿ. ಆ ದುಡ್ಡು ಕೊಟ್ಟು ನಾನು ಆ ತೀರ್ಪು ಕೊಡರ್ನೆ ಕೊಂಡ್ಕೊಂಡ್ಬಿಟ್ಟಿದ್ದೀನಿ ಅಂದಾಗ ಏನು ವಾದ ಮಾಡಿ ಏನ್ ಬಂತು ಪ್ರಯೋಜನ ಸೀತಿದು? ಆ ನೋಡ್ತಾ ಇರಿ ಪಂಚಾಯತಿ ಕಟ್ಟಲ್ಲಿ ಏನೇನಾಗುತ್ತೆ ಅಂತಂದು. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನ್ಯಾಯ ಗೆಲ್ಲುತ್ತಾ ಅನ್ಯಾಯ ಗೆಲ್ಲುತ್ತಾ ಅಂದ್ರೆ ನನಗೆ ಕಮೆಂಟ್ ಮಾಡಿ ನೀವು ಹೇಳಬೇಕು, ಗೊತ್ತಾಯ್ತಾ? ಹಾಗೆ ಇನ್ನೊಂದು ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಯಾವ್ದಾದ್ರು ಬರ್ತ್ಡೇ ಇದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅವ್ರಿಗೆ ವಿಶ್ ಮಾಡ್ತೀನಿ. ಮತ್ತೆ ಅದು ಆನಿವರ್ಸರಿ ಇದ್ರೆ ಹೇಳಿ, ನಾನು ಅವ್ರಿಗೆ ವಿಶ್ ಮಾಡ್ತೀನಿ. ಆ ನೀವೆಲ್ಲ ಕಮೆಂಟ್ ಮಾಡ್ಬಿಟ್ಟು ನಂಗೆ ಹೇಳಿದ್ರೆ, ಅಂದರೆ ಒಂದು ಡೇಟಿಂದ ಹಿಂದೆ ನನಗೆ ಹೇಳಿ, ನಾನು ತಿರುದಿನ ವೀಡಿಯೋ ಹಾಕ್ತೀನಲ್ವಾ, ಅವಾಗ ಅವ್ರಿಗೆ ವಿಶಸ್ ಮಾಡ್ತೀನಿ. ನಾನು ಕೊನೆಯಲ್ಲಾದ್ರೂ ಮಾಡ್ತೀನಿ, ಇಲ್ಲ ವಿಡಿಯೋ ಮುಗಿಬೇಕಾದ್ರೂ ಅವ್ರು ಮಾಡ್ತಾ ಇರ್ತೀನಿ. ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು, ಆಯ್ತಾ? ಎಲ್ಲರೂ ನನಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ನನಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.